ಧರ್ಮರಾಜ್, ನಾನೇ ಧರ್ಮರಾಜನೆಂದು ಧರ್ಮ ಕರ್ಮಗಳ ತಳೆಂದ ಪುತ್ರನಾಗಿ ಬಿಟ್ಟು ಆ ನಿನ್ನ ಧರ್ಮದ ಘಟಗೊಳ್ಳಬೇಕಾದರೆ ಇನ್ನು ನಾನು ನಿನ್ನೊಡನೆ ನೆಂಟಸ್ತಿಕೆ ಬೆಳೆಸಲೇಬೇಕು. ಧರ್ಮರಾಜ್, ಅಂದು ನನ್ನ ತಂದೆ ನಿನಗಾಗಿ ಮೀಸಲಿಟ್ಟಿರುವ ನನ್ನ ಹಿರಿಯಕ್ಕನ ದೇವನು ತಾಳಿ ಕಟ್ಟದ ಕಟಕನಂತೆ ವರ್ತಿಸಿ ಅವಳನ್ನು ದೂರ ತಳ್ಳಿ ಚಿಂತೆ ಎಂಬ ದಳ್ಳರಿಯ ಅವರ ಪ್ರಾಣವನ್ನು ಕಿತ್ತಿದೆ ಎಂದಾಗ ಅದರ ಸೇಡು ತೀರಿಸದ ಬಿಡಲಾರೆ ಧರ್ಮರಾಜ್. ಇದೇ ನಾನು ನಿನಗೆ ಹಾಕುತ್ತಿರುವ ಮೊದಲನೇ ಸವಾಲ್. ಅಣ್ಣನೊಡನೆ ಬಂಗಾರದ ಕಡಲೆಂದು ನಂಬಿರುವ ಆ ನಿನ್ನ ಅಮ್ಮಜ ತಮ್ಮನ ನೋಯನ್ನು ಕೈಗೆತ್ತಿಕೊಂಡು ಆ ನಿನ್ನ ಸೊಸೆ ಗಿರಿಜೆ ನೋಯನ್ನು ಆಡಂಬರದ ರಾಣಿಯನ್ನಾಗಿ ಸ್ವೀಕರಿಸಿ ವಿರಾಜಮಾನವನಾಗಿ ನಿಂತು ನಿನ್ನೆಲ್ಲ ಆಸ್ತಿಯನ್ನು ದಕ್ಕರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಧನಿಕರ ಒಡೆಯ ಧನರಾಜನೇ ಅಲ್ಲ. ಲೇ ಲೆಕ್ಕಾಚಾರಿ, ಲೇ ಲೆಕ್ಕಾಚಾರಿ,
ಯಾಕ್ರಿ ದನಿಯಾರ ಅಟ್ಟ ಕರ್ಕೊಂತೀರಿ ನಿಮ್ ಗಂಟ್ಲನ?
ಏ ಏನು ಲೇ ಮಗನೇ,
ಓ ಏನಿಲ್ರಿ, ಯಾಕೆ ಸೇರಿದ್ರಿ ಅಂದ್ರ ಅಷ್ಟೇ ರೀ. ಸುಮ್ಮ
ಲೇ ಒಳ ಕೂತ್ ಏನ್ ಮಾಡಾಕತ್ತಿ ಲೇ ಮಗನೇ?
ನಿದ್ದೆ ಬಂದಿತ್ರಿ, ಮಕ್ಕೊಂಡಿದ.
ಈಗ ನಿನಗ
ಇಲ್ರಿ, ಆಗ ಏನಾಗಿತ್ತಂದ್ರ ಒಂದ್ ಮುದ್ದಿ ತಿಂದಿದ ನೋಡ್ರಿ ದನಿಯಾರ. ಏನ್ ಹೇಳ್ಬೇಕು ಹೇಳ್ರಿ,
ನೀ ಏನ್ ಕೆಲಸ ಮಾಡೈತೆ ಕೇಳ.
ನಿಮ್ಮ ಹಳಿ ಬುಕ್ಕ ಸಾಲಗಾರದ್ರಿ ಹೊರದಿತ್ರಿ, ಜೋಡ್ಸ್ಕೋತ ಜೋಡ್ಸ್ಕೋತ ಮಲ್ಕೊಂಡಿದ್ರಿ.
ಲೇ ಮಗನ, ಜೋರ್ಸೋತ್ ಜೋರ್ಸೋತ್ ಮಕ್ಕತರಣ ಲೇ
ಅದು ಇದು ಹಚ್ಚಿದ್ರಿ ಗಮ್ಮ.
ಅಲ್ಲ ಮಕ್ಕೊಂದು
ಈಗೆಲ್ಲ ಬರಾಬರಿ ಮಾಡೀನ್ರಿ. ಸಾಲಗಾರರು ಒಟ್ಟು ಬರಾಬರಿ ಮಾಡಿ ಲೆಕ್ಕ ಪೇಡ್ ಮಾಡಿಟ್ರಿ ಧನ್ಯರ.
ಇರ್ಲಿ, ಅದೆಲ್ಲ ಹಾಗೆ ಇರ್ಲಿ. ಆ ಧರ್ಮರಾಜವರು ಇಲ್ಲಿ ನನ್ನ ತಂದೆಯವರು ಮಾಡಿದ ಹಣದ ವ್ಯವಹಾರ ಎಲ್ಲ ಚೊಕ್ಕಟಿಯಾಗಿದೆ. ಚೆಕ್ ಮಾಡು.
ಸ್ವಲ್ಪ ಲೇಟ್ ಆದ ನೋಡ್ರಿ,
ಏ ಲೇಟ್ ಆಗಿರೋ ಕಲೆ ಮಾಡು.
ಮಾಡ್ತೀನಿ.
20 ವರ್ಷದಿಂದ್ರಿ ನಿಮ್ಮ ತಂದೆಯವ್ರಿ ಆಯಿಲ್ ಮಿಲ್ ಅಡತಿ ಅಂಗಡಿ ಎಲ್ಲ ಇಟ್ಟಿದ್ರಿ.
ಹಾ,
ರೊಕ್ಕ ಬಿದ್ದೀವ್ರಿ ನಿಮ್ ತಂದೆಯವ್ರಿಗ್ರಿ. ನಮ್ ದನಿ ಇದ್ದಾರಲ್ರಿ ಧರ್ಮರಾಜರು, 1 ಲಕ್ಷ ರೂಪಾಯಿ ಕೊಟ್ಟಿದ್ರಿ. 1 ಲಕ್ಷ ರೂಪಾಯಿ ಕೊಟ್ಟಿರ್ರಿ ದನಿಯರ. ಎಲ್ಲಾ ತೀರಿ ತೀರಿ ಖಾಲಿ ಆಗೈತ್ರಿ ಈಗ.
ಅದೆಲ್ಲ ಇರಲಿ ಲೆಕ್ಕಾಚಾರಿ, ಆ ಧರ್ಮರಾಜನಿಗೆ ಮರಳಿ ಸಾಲವನ್ನು ಕೊಟ್ಟು ಅವನನ್ನು ಸೂಲಕ್ಕೇರಿಸಬೇಕಾಗಿದೆ.
ಹೇಳ್ರಿ.
ಹಾಗಂತ ಇದಕ್ಕೊಂದು ಒಳ್ಳೆ ರೀತಿ ಪ್ಲಾನ್ ಹುಡುಕಿ.
ಇದ್ಯಾವ ದೊಡ್ಡ ಮಾತ್ರಿ ದನಿಯರ? 4 ಜನಕ್ಕೂ ಓದಿಸೋದಂದ್ರ ಸಾಮಾನ್ಯ ಕೆಲಸ ಅನ್ಕೊಂಡ್ರಿ ಏನು? ಈಗಾಗ್ಲೇ ಅವನ್ ಬಲಿ ದಣ ಎಲ್ಲ ಖಾಲಿ ಆಗೈತಿ. ಮತ್ತ ಮರಳಿ ಹಣ ಕೇಳಾಕ ನಮ್ಮ ಹತ್ರನೇ ಬರ್ಬೇಕ್ರಿ ಧನ್ಯರ.
ಹೌದು ಲೆಕ್ಕಾಚಾರಿ, ಒಂದೆಡೆ ನನ್ನ ಅಕ್ಕನ ಸೇಡು, ಇನ್ನೊಂದೆಡೆ ನನ್ನ ತಂಗಿ ತಮ್ಮನ ಮುಂದೆ ಓದಿಸುವ ಸೇಡು.
ಹೌದ್ರಪ್ಪ.
ಈ ಸೇಡಿನ ರಥಕ್ಕೆ ನಾನು ಸಾರಥಿಯಾಗಲೇಬೇಕು.
ಓ ಧನ್ಯರ, ಓ ಗವಾಸಿ ಅಂದ್ರ ಬಂದ್ ಪಿಸಾಸಿ ಹಂಗ ಬಂದ್ಬಿಟ್ ನೋಡ್ರಿ, ಹೆಂಗ್ ಬರ್ತ ನೋಡ್ರಿ.
ನಮಸ್ಕಾರ ಶ್ರೀಮಂತರೇ.
ನಮಸ್ಕಾರ ಧರ್ಮರಾಜ, ಬಾ ಕುಳಿತುಕೋ.
ಇರಲಿ ಇರಲಿ, ದನಿಗಳ ಮನೆ ನನ್ನ ಮನೆ ಇದ್ದ ಹಾಗೆ.
ಹೌದು ಹೌದು,
ಮತ್ತೇನು ಸಮಾಚಾರ ಈ ಕಡೆ ಬಂದಿರಲ್ಲ?
ಏನಿಲ್ಲ ಶ್ರೀಮಂತರೇ, ತಮ್ಮಂದಿರಿಗ ಓದಿಗಾಗಿ ತಮ್ಮಿಂದ ನನಗೆ ಒಂದು ಸಹಾಯವಾಗಬೇಕಾಗಿದೆ.
ಧರ್ಮರಾಜ, ಅದೇನಿರುವುದು ಸಂಕೋಚ ಪಟ್ಟುಕೊಳ್ಳದೆ ಹೇಳು ನನ್ನ ಮುಂದೆ. ನಾನಿರುವುದೇ ನಿಮ್ಮಂತವರಿಗಾಗಿ.
ಮುರ್ಲಿಕ.
ಹಿಂದೆ ನನ್ನ ತಂದೆಯವರು ಮಾಡಿದ ಸಹಾಯದಿಂದ ಅವರ ಕಡೆ ಆಗದ ಕೆಲಸವನ್ನು ನಾನು ಮಾಡಿಕೊಡುತ್ತೇನೆ, ಏನು ಚಿಂತಿಸಬೇಡ.
ಹೌದೌದು, ನಿಮ್ ತಂದೆ ಇಟ್ಟು ಮುರ್ದ ನೀಟ್ ಮುರಿ.
ಆಯ್ತು ಶ್ರೀಮಂತರೇ, ನನ್ನ ತಮ್ಮಂದಿರು MA B.Ed, PUC BSc, ನನ್ನ ಸೊಸೆಯು ಕೂಡ PUC ಓದುತ್ತಿದ್ದಾಳೆ.
ಹೌದಾ?
ಹೀಗೆಲ್ಲ ಓದುತ್ತಿದ್ದಾರೆ. ಅವರಿಗೆ ತುಂಬಾ ದುಡ್ಡು ಬೇಕಾಗಿದೆ. ಅದಕ್ಕೆ ತಾವು 20,000 ಹಣ ಕೊಟ್ಟು ಪುಣ್ಯ ಕಟ್ಕೊಳ್ಳಿ.
ಅಂತ ಬದ್ಮಾಸ ಮೇಲೆ ಬಂದ್ರಿ. ಛೇ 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 ಛೇ.
ಛೇ ಛೇ ಧರ್ಮರಾಜ, ದೊಡ್ಡವರಾದ ನೀವೆಲ್ಲ ಈಗ ಮಾತನಾಡಬಾರದು. ನಿಮ್ಮ ಸಹಾಯ ಸಹಕಾರದಿಂದಲೇ ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿದ್ದೇನೆ.
ಹೌದು, ಮನಿ ಮುರ್ದ.
ಅಂದಾಗ ಈ ಹಣ ನಾನು ಕೊಡ್ತೀನಿ, ಏನು ಚಿಂತಿಸಬೇಡ.
ಆಯ್ತು ಶ್ರೀಮಂತರೇ, ಈ ನಿಮ್ಮ ಹಣದ ಜವಾಬ್ದಾರಿಯನ್ನಾಗಿ ನನ್ನ ಹೊಲ ಅಥವಾ ನನ್ನ ಮನೆ ಕಾಗದವನ್ನು ಬರೆದು ಕೊಡುತ್ತೇನೆ. ಅವಸರದಲ್ಲಿ ಹಾಗೆ ಬಂದಿರುವೆ, ಅದಕ್ಕೆ
ಛ! ಅದೆಲ್ಲ ಆಮೇಲೆ ಇರಲಿ. ಈಗ ಮೊದಲು ಹಣ ತೆಗೆದುಕೊಂಡು ಹೋಗು, ನಾಳೆ ಬರೆದು ಕೊಡುವಂತೆ. ಲೇ ಲೆಕ್ಕಾಚಾರಿ, ಈ ಧರ್ಮರಾಜನಿಗೆ 20,000 ಹಣ ಕೊಟ್ಟು ಕಳಿಸು.
ಓರಿ ಎಷ್ಟು ಮನಿ ಮುರಿಬೇಕಂದ್ರೆ ಯಾರಿಗೂ ಗೊತ್ತೇನ? ಅಲಾಭ ಹೋದ್ರ ಕಚ್ಚೆ ಸಿಗಲ್ಲ. ಆ ಒಂದು, ಆ ಎರಡು, ಆ ಮೂರು ದನ್ಯಾರ ಇವು ಒಟ್ಟು 10 ನೋಟವ್ರಿ. ಒಟ್ಟ ಲೆಕ್ಕ ಗೊತ್ತಾಗಲ್ಲ, ಇದು ಹೆಂಗ್ ಮಾಡ್ತೀರಿ?
ಲೇ ಲೆಕ್ಕಾಚಾರಿ ಅಂತ ಹೆಸರಿಟ್ಟುಕೊಂಡೆ, ಲೇ ಲೆಕ್ಕ ಗೊತ್ತಲ್ಲ, ಏನ್ ಮಾಡ್ತೀನಿ?
ಎಲ್ಲ ಗೊತ್ತಾದ್ರಿ. ಒಂದ್ 10 20
ಹಾ ಕೊಡು.
ನೋಡ್ರಿ. ನನಗಂತರೂ ಲೆಕ್ಕ ಲೆಕ್ಕಕ್ಕೆ ಹೇಳ್ತಾರ. ಇದ್ರ ಎಷ್ಟು ನೀನೇ ಅನ್ಸ್ಕೋಬೇಕ್ರಿ. ನಾ ಅಂತೂ ಒಟ್ಟು ಕೊಟ್ಟೀನಿ. ಪಕ್ಕಾ ಬಿಲ್ ನೋಡಿ ಆಮೇಲೆ ನೋಡಿ ಕೊಡ್ರಿ, ಇಟ್ಕೊಳ್ರಿ.
ಹಾ ಲೆಕ್ಕಾಚಾರಿ, ಇದರಲ್ಲಿ ಸ್ವಲ್ಪ ಕಮ್ಮಿ ಇದೆಯಲ್ಲ ಹಣ.
ಓರಿ ಏ ಇಲ್ಲ ಇಲ್ರಿ, ಅದ್ರ ಅಡ್ಜಸ್ಟ್ ಹತ್ತೆ ನೋಡ್ರಿ, ಅದಕ್ಕೆ ಹತ್ತೆ ನೋಡ್ರಿ.
ಆಯ್ತು ಶ್ರೀಮಂತರೇ, ಈ ನಿಮ್ಮ ಹಣದ ಸಹಾಯದಿಂದಲೇ ನನ್ನ ತಮ್ಮಂದಿರು ದೊಡ್ಡ ವಿದ್ಯಾವಂತರಾದರೆ ಸಾಕು.
ಆತರ ಆತರ
ನಾಳೆ ತಪ್ಪದೆ ಬಂದು ನನ್ನ ಹೊಲ ಅಥವಾ ನನ್ನ ಮನೆಯ ಕಾಗದವನ್ನು ಬರೆದು ಕೊಡುವೆ. ಈ ನಿಮ್ಮ ಋಣ ನಾನು ಎಂದಿಗೂ ಮರೆಯೋದಿಲ್ಲ ಶ್ರೀಮಂತರೇ, ಎಂದಿಗೂ ಮರೆಯೋದಿಲ್ಲ. ನಾನು ಹೋಗಿ ಬರುವೆ.
ಹೋಗು ಧರ್ಮರಾಜ್, ನಾನು ನಿನಗೀಗ ಕೊಟ್ಟ 20,000 ಹಣ ನಿನ್ನ ತಮ್ಮಂದಿರ ವಿದ್ಯಾಭ್ಯಾಸಕ್ಕಾಗಿ ಅಲ್ಲ, ನಿಮ್ಮೆಲ್ಲರನ್ನ ಅಗಲಿಸಿ ನಿಮ್ಮ ಆಸ್ತಿಯನ್ನು ಸರ್ವನಾಶ ಮಾಡೋದಕ್ಕಾಗಿ ಅಂದು ನನ್ನ ತಂದೆ ಹಾಕಿದ ಸವಾಲ್ಗೆ ಜವಾಬ್ ನೀಡಿ ನನ್ನ ತಂದೆ ಮಾತು ನಡೆಸದಿದ್ದರೆ ನನ್ನ ಹೆಸರು ಧನರಾಜನಿಂದ ಕರೆಯಬೇಡ.
ಹೋರಿ ಹೋರ ಬಂದ್ರಿ ಬರ್ರಿ ಹೇಳ್ರಿ. ಅಯ್ಯೋ ಅನ್ಬೇಡ್ರಿ ಆಚಾರ್ಯ ಅಂತ. ನಿಮ್ಗೆ ಎಷ್ಟು ಸಲ ಅಂತ ಗುದ್ದಬೇಕ್ರಿ ತಲ್ಯಾಗ? ನಿಮ್ ಮನೆ ಲೆಕ್ಕ ಮಾಡ್ತೀನಿ, ಲೆಕ್ಕಾಚಾರ ಎಲ್ಲ ಬರ್ಲೇನ್ರಿ? ಸಾಕ್ ಸಾಕೈತ್ರಪ್ಪ, ನಿಮ್ ಮನೆ ಬಿಟ್ಟು ಹೋಗ್ತೀನಿ ನೋಡ್ರ. ಇರ್ಲಿ ಧನ್ಯಾರ.
ಅಣ್ಣ ಅಣ್ಣ, PUCಯಲ್ಲಿ ಎಲ್ಲ ಪರೀಕ್ಷೆ ಕೇಂದ್ರಕ್ಕೂ ನಾನು ರ್ಯಾಂಕ್ ಬಂದಿದ್ದೇನೆ. ಅದಕ್ಕಾಗಿ ನಮ್ಮ ಕಾಲೇಜ್ನವರು ನನಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದ್ದಾರೆ.
ಸಂತೋಷವಾಯ್ತು ತಂಗಿ, ಸಂತೋಷವಾಯ್ತು. ನಿನ್ನಂತ ತಂಗಿಯನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತು. ನಿನ್ನ ಈ ಹೆಸರಿನಿಂದಲೇ ಈ ಧನರಾಜನ ಹೆಸರು ಕರ್ನಾಟಕ ತುಂಬಾ ವ್ಯಾಪಿಸಿತು.
ಧನ್ಯರ ಅವರ ಈ ಮಾತು ಮೊದಲೇ ಹೇಳಿದ್ರ ಒಂದೆರಡು ಜೋಡ್ ಹಲಿಗಿ ನಾಲ್ಕು ಮಂದಿ ಕರ್ಕೊಂಡು ಬರ್ತೇನ್ರಿ ನಿಮ್ಮ ಮೆರವಣಿಗೆ ಮಾಡಾಕ.
ನೆಟ್ಟಗ ನಮ್ಮ ಮನೇಲಿ ಕೆಲಸ ಮಾಡಲ್ಲ, ಬ್ಯಾಂಡ್ ಬಾಜಿ ತರ್ತಿದ್ದಂತ.
ಹೌರಿ ಅವರ.
ಅದೆಲ್ಲ ಕ್ರೀ ಲೆಕ್ಕಾಚಾರಿ. ಈ ಸಂತೋಷಕ್ಕಾಗಿ ನಿಮಗೆಲ್ಲ ಸ್ವೀಟ್ ತಂದಿದ್ದೇನೆ, ತೆಗಿರಿ.
ಎಲ್ಲದ್ರಿ ಅವರ?
ಕೊಡ್ತೀನಿ ತಡಿಯಪ್ಪ, ಬಾಯಿ ಮುಚ್ಕೊಂಡ್ ಸ್ವಲ್ಪ
ಕೊಡ್ರಿ, ಬಾಯಿ ನೀರ್ ಬಿಡತ್ತವ.
ತಿಳ್ಕೊಂಡೇನ. ನಮ್ಮ ಅಣ್ಣ ಈ ಊರಿನ ಸಾಹುಕಾರ ಅಂದ್ಬಳಕ್ ನಾವು ಚಲೋನೆ ತಂದಿರ್ತೀವಿ.
ವಾತ್ರಿ
ಏ ಮಗನ ಲೆಕ್ಕಾಚಾರಿ, ಲೇ ನಾನು ಕೊಟ್ಟ ನಿನಗೂ ಕೊಡ್ತಾಳೆ, ಸುಮ್ಕೊಂಡು ನೀ ಎಷ್ಟೇ ಮನೆ ಸರಿ ತಂಗಿ, ಈ ಸಿಹಿಗಿಂತ ನಿನ್ನ ಬಾಳು ಸಿಹಿಯಾಗಲಿ.
ಅವರ ನಿಮ್ಮ ಜ್ಞಾನ ಎಂಬ ಬಳಿಗೆ ಆ ದೇವುರದ ದೇವಲಾಗಲ್ರಿ.
ಹಾ ಹೇಳಪ್ಪ.
ನಮ್ಮ ಧನಿಕರ ಎಂಬ ವೈರಿಗಳಿಗ್ರಿ ಆ ಬೀಸುವ ಚಾಮರಗಳಾಗಲ್ರಿ. ಇದೇ ರೀ ನಮದೊಂದು ಆಸೆ, ಇದು ಈಡೇರ್ಸ್ರಿ ನೀವು.
ಅಂದ್ರೇನು ಲೆಕ್ಕಾಚಾರಿ ಈ ನಿನ್ನ ಒಗಟಿನ ಮಾತು?
ಏ ಒಟ್ಟಿನ ಮಾತಲ್ಲಕ್ಕೇನದ್ರಿ ನಮ್ ದನ ಹೇಳ್ತಾರೆ.
ಹೌದು ತಂಗಿ, ಆ ಧರ್ಮರಾಜನು ನಿಮಗಿಂತಲೂ ಅವರ ತಮ್ಮನನ್ನು ಹೆಚ್ಚು ಓದಿಸುತ್ತಿರುವನು. ಅವರಿಗಿಂತಲೂ ನೀನು ಮತ್ತು ಶಶಿಧರ ಮುಂದಾಗಲೇಬೇಕು. ಅಂದಾಗ ಇದಕ್ಕೆ ಹಣ ಎಷ್ಟೇ ಖರ್ಚಾಗಲಿ ಹಣ ಕೊಡುವ ಕೆಲಸ ನಂದು, ಓದುವ ಕೆಲಸ ನಿಮ್ಮದು.
ಆಯ್ತಣ್ಣ, ನಿಮ್ಮ ಆಸೆನೇ ನಮ್ಮ ಆಸೆ.
ಅವರ ನೀವು ಹೋದ ಒಂದ್ ನಿಂದ್ರಿಸಬೇಡ್ರಿ. ಅವ್ರದ್ದು ಹೆಂಗು ಫ್ಯಾಕ್ಟ್ರಿ ದಂಡಿಗೆ 2 ಎಕರೆ ಹೊಲ ಹೋಲ್ರಿ, ಇಂಥ ದೊಡ್ಡ ಬಿಲ್ಡಿಂಗ್ ಹೋಲ್ರಿ, ನೀವು ಮಾತ್ರ ಶಿಸ್ತು ಹೋದ್ರಿ. ಏನ್ ಮಾಡದ್ರಿ, ನಂದೊಂದು ಮಗಳದ, ನಾವು ನೋಡ್ರ ಹುಟ್ಟಿದು. ಅದ್ ಯಾವನು ಹಾಮ ನನ್ನ ಮಗ ಆತ್ರಿ, ಅವ್ನ್ ಬೆನ್ನೆ ಹತ್ತೇ ಹೋಗ್ತ ಹತ್ತೇ ಹೋಗ್ತ, ನಾ ಹಿಂದ್ ಹೋಗೇ ಹೋಗ್ಬೇಕ್ರಿ ಅವರ. ನೀವು ಮಾತ್ರ ಅಂತ ಮಾಡ್ಬೇಡ್ರಿ ಅವರ.
ಅಣ್ಣ, ಈ ನಿನ್ನ ಮಾತನ್ನ ನಾನ್ ನಡೆಸ್ತೀನಿ ಅಣ್ಣ. ನನ್ನ ತಂದೆಗೆ ನೀವು ಕೊಟ್ಟ ಮಾತನ್ನು ನಡೆಸಿ ಡಿಗ್ರಿಯಿಂದ ಮುಂದಾಗಿ ದೊಡ್ಡ ಅಧಿಕಾರಿಗೆ ಬಂದು ಈ ನಾಡನ್ನೇ ಬೆಳೆಸ್ತೀನಿ.
ಹಾ ಅಣ್ಣ, ನಮ್ಮ ಮನೆ ದೇವರಾದ ಆ ಪುಂಡಲಿಂಗೇಶ್ವರ ದೇವರಿಗೆ ನಾನು ಹೋಗ್ಬೇಕು. ಅಣ್ಣ, ಕಾರ್ ತಯಾರಿದ್ಯಾ?
ಹೌದಣ್ಣ, ಆ ತಂಗಿ ಹರಕೆ ಹೊತ್ತಿದ್ದಾಳೆ ಅದಕ್ಕಾಗಿ.
ಆ ಹುಮ್ಮ ನನ್ನ ಮಗ ಕಾರ್ ಡ್ರೈವರ್ ಕರ್ಕೊಂಡ್ ಬರ್ತೀನಿ ಅಂತ ಹೋದವ, ಇನ್ನೂ ಬರ್ಲಿಲ್ಲ.
ದಣರ ದಣರ, ಡ್ರೈವರ್ ನಿಮ್ಮಂಗಂತ ಕರ್ಕೊಂಡ್ ಬಂದಿ ನೋಡ್ರಿ.
ಹಾ, ಓ
ನಮಸ್ಕಾರ ರೀ ದಣ್ಯರಿಗೆ.
ನಮಸ್ಕಾರ. ಓ ಇವನೇನಾ?
ಹಾ ರೀ, ಇವನೇ ನೋಡ್ರಿ.
ಇಲ್ಲಿ ಗಾಡಿ ಸರಿಯಾಗಿ ಹೊಡಿತಾನೋ ಅಥವಾ
ಮೈ ನೆಲ ಗೊತ್ತ ನೋಡ್ರಿ
10 ವರ್ಷ ಐತ್ರಿ ಒಂದು ಡ್ರೈವಿಂಗ್ ಮಾಡಕತ್ತು.
2-3 ಸಾರಿ ಆಗ್ಯಾವ್ರಿ ಗಜ್ಜ ಆವಾಟವ್ರ ಆಗ್ಯಾವ್ರಿ.
ಮತ್ತದ
ಹಕ್ಕಿ ಅಂದಂಗಾತು.
ಹಾ,
ಕೊಟ್ಟನ್ರಿ 5 ಲಕ್ಷ ದಂಡ.
ನಮ್ಮ ರೊಕ್ಕ ತೆಗೆದ ಹಕ್ಕಿ ನೋಡ ಮತ್ತ. ಇಲ್ಲಿ
ಅಂದಂಗ ಇವ್ರದ್ದು ಪಗಾರ ಇಟ್ಟು ನೋಡಿ ಮುಗಿಸ್ರಿ ಹೀಗೆ.
ಲೇ ಲೇ ಹುಂಬ ನನ್ನ ಮಗನ, ಅಡ್ಡು ಕಡದ್ರ 6 ಆತಿ, ಉದ್ದು ಕಡದ್ರ 3 ಆತಿ, 2 ಆತಿ.
ನಡವರ್ಕ್ ಕಡದ್ರಿ
ಈ ಮಗನಿಗೆ ಕೆಲ್ಸಕ್ಕೆ ಇಟ್ಕೊಂಡಿದೇವ ಅಂದ್ರ ನಾ ಅಂದ್ರೆ ಏನು, ನಮ್ ದನಿ ಅಂದ್ರೆ ಏನು, ನಮ್ ಲೆವೆಲ್ ಅಂದ್ರೆ ಏನು.
ಪೂರಾ ಬೆಕ್ಕಿರಿ.
JCB ಅವನಿಗೆ 10,000 ರೂಪಾಯಿ ಪೇಮೆಂಟ್ ಕೊಡಲ್ಲ ನಾವು. ಹತ್ತಿ ಮಗನಿಗೆ ಮೊದಲು ಗಾಡಿನ, ಆಮೇಲೆ ನೋಡೋಣ ಪೇಮೆಂಟ್ನ.
ಆಚಾರ್ಯ ಅವ್ರಂದ್ರ ನೀವ ಅನ್ರಿ?
ಏ ಸಲ ಹೇಳ್ಬೇಕು, ನಾ ಆಚಾರ್ಯ ಅಲ್ಲಲೇ ತಮ್ಮ, ಲೆಕ್ಕಾಚಾರ್ಯ ಅನ್ನೋಲೇ ಬದ್ಮಾಸ್.
ನೋಡಿದ್ರ ಗೊತ್ತಾಗತ್ ಬಿಡ್ರಿ ನಿಮ್ಮ ಹೊಲಸ ಕಚ್ಚಿ ಹರಕ ಛತ್ರಿ ಮುರುಕ ಕೋಟ. ಮತ್ತ ನಮ್ಮ ಪಗಾರ ಬಂದೈತಿ ಅಂತ ಎಲ್ಲೈತ್ರಿ ನಮ್ ಗಾಡಿ ಚಾವಿ?
ಅದು ನಮ್ ದನಿಯವ್ರ ಕೈಲಿ ಕಿತ್ಕೋರಿ ಚಾವಿ.
ಕೊಡ್ರಿ ದಣಿ.
ತೆಗೆದುಕೋ ಈ ಚಾವಿ. ಡ್ರೈವರ್ ನಿಂಬ, ನೀನೇ ನಮ್ಮವನಿರುವಾಗ ನಿನಗೆ ತಿಂಗಳಿಗೆ 10,000 ಸಂಬಳ ಕೊಡ್ತೇನೆ. ಬೇಗ ಗಾಡಿ ರೆಡಿ ಮಾಡು.
ಆಯ್ತು ದಣಿ, ನೀವೇ ಬಡವರ ಹಣದ ಕಣ್ಣಾಗಿರುವಾಗ ಈ ಮಾತ್ಯಾಕೆ? ನಡ್ರಿ ಹೋಗೋಣ.
ಒಬ್ಬ ಸೊಡಿಬೇಡಪ್ಪ ನಮ್ ದನಿಗೆ
ಬಸ್ತೆ ಗುಮ್ಮತಿನ ಮಗನ.
ನೋಡು.
ಅಣ್ಣ, ನೀವು ಬರ್ಬೇಕಲ್ಲ ಶ್ರೀ ಪುಂಡಲಿಂಗೇಶ್ವರ ದರ್ಶನಕ್ಕೆ.
ಇರ್ಲಿ ತಮ್ಮ, ನೀನು ತಂಗಿ ಹೋಗಿ ಪುಂಡಲಿಂಗೇಶ್ವರ ದರ್ಶನವನ್ನು ಮಾಡಿಕೊಂಡು ಬನ್ನಿ, ನನಗೆ ಬೇರೆ ಕೆಲಸ ಇದೆ.
ಮತ್ತ ಮನೆ ಮುರು
ಏ ಹುಂಬ,
ಹಾ ರೀ ಚಿಕ್ಕದಣಿ ಹೇಳ್ರಿ,
ಹಾ ಸುಖ ಸಮೇತ ಎಲ್ಲ ಅಡ್ರೆಸ್ ತೆಗೆದುಕೊಂಡು ಬಾ.
ಹಂಗ್ರಿ? ಆಯ್ತು, ಒಂದೇ ಮಿನಿಟ್ ತರ್ತೇನ್ರಿ.
ಚಲೋ ಮಾಡ್ಯಾರ. ಅವ ಒಬ್ಬ ಹುಂಬ ನಮ್ ಜೊತೆ ಬರ್ತಾನಲ್ಲ, ಇವ ಒಬ್ಬ ಹಾಂಬ.
ದಣಿ ಬರ್ರಿ ಬರ್ರಿ, ಹೋಗೋಣ ಬರ್ರಿ, ಪಟ್ನ ಬರ್ರಿ.
ಲೇ ಲೇ ಉಂಬ ನನ್ನ ಮಗನ, ಹೋಗೋದಂದ್ರ ನೀನಲ್ಲಲೇ,
ಮತ್ತೆ ಯಾರ್ರಿ?
ನಮ್ ದನಿಯರ್ ಒಲೆ.
ಹಂಗ್ರಿ, ಎಲ್ಲಿ ಗಡಬಡದಾಗ ನಾನು ಗಿಡ ಕೋಳ ಹರಿದು ಬಂದಿದ್ದ, ಎಲ್ಲಿ ನನಗನು ಒಯ್ದು ಗುಡಿಗೆ ಆಶೀರ್ವಾದ ಮಾಡ್ಸ್ಕೊಂಡ್ ಬರ್ತಾರತ್ ಮಾಡಿದ್ದೇವೆ.
ಹಾ ನಿಂದು ಬಾಳ ಅದಲ್ಲ, ಏನ ಸಗಣಿ ಬೆಳೆದು ನೀ ಬ್ಯಾಗ್ ಅವ್ರ ಕೈಯಾಗ ಕೊಟ್ಟು ನಡಿ ಮಗನ. ನೀ ಹೊಲಕ
ಹೆಂಗ್ರಿ? ಆಯ್ತು ಬರ್ರಿ, ಮತ್ತ ನಮ್ದು ಅದೇ ಅದಲ್ಲ.
ಆ ಎತ್ತಿ ಮೊದಲು ಮೈ ತೊಳಿ ಸ್ವಚ್ಛಗೆ,
ಎಮ್ಮಿಗಿರಿ?
ಅದ ಈಗ ತೊಳಿ.
ಮಾಡ, ನಾವೇನು ಹೋಗ್ ಬರ್ತೀವಿ.
ಹೋಗಬಾ ತಂಗಿ.
ಅಂಗಡಿ ಕೊಡ್ರಿ ಅಂತ ಮಾಡ್ಬಿಡ್ತಾ.
ಬೆಳೆಯಬೇಕಾಗಿದೆ ಲೆಕ್ಕಾಚಾರಿ.
ಅಂತೂ ನಿಮ್ಮದು ಬೆಳೆ ಆಗತ್ರಪ್ಪ.
ಲೇ ಏನು ಅಲೆ ಅದು?
ಅದು ಕೀರ್ತಿ ರೀ, ಕೀರ್ತಿ.
ಬೆಳೆಯಬೇಕಾಗಿದೆ ಲೆಕ್ಕಾಚಾರಿ, ಬೆಳೆಯಬೇಕಾಗಿದೆ. ಚಿಕ್ಕಂದಿನಿಂದ ನನ್ನ ತಂದೆ ಮನಸ್ತುತಿ ಆದುದನ್ನು ನೋಡಿ ಎನ್ನ ಹೊಟ್ಟೆಯಲ್ಲಿ ಬೆಂಕಿ ಹತ್ತಿದಂತಾಗಿದೆ. ಆ ಬೆಂಕಿ ಆರಿಸಲು ಮೊದಲು ಧರ್ಮರಾಜನೆಂಬ ವ್ಯಕ್ತಿ ನಿರ್ನಾಮವಾಗಲೇಬೇಕು. ಅಂದಾಗ ಈ ಧನರಾಜನ ಮನಸ್ಸಿಗೆ ಶಾಂತಿ. ಹಾಗಂತ ಇದಕ್ಕೊಂದು ಒಳ್ಳೆಯ ರೀತಿಯಾಗಿ ಪ್ಲಾನ್ ಹಾಕಿ.
ನೀವು ಬರೀ ಪುಕ್ಷಟೆ ಪ್ಲಾನ್ ಕೇಳ್ತೀರಪ್ಪ. ನಾನ ಹೇಳಿ ಸಾಕೇದ ಯಾಕ ಗಂಟ್ಲು ಬ್ಯಾನ್ ಅಲ್ಲತ್ತ. ಹೋಗ್ರಿ ಸಿರ್ಸರ್ ಕತ್ರಿಗೆ
ಲೇ ಶಿರ್ಷಾರ್ ಕತ್ರಿ ಜನಸಂಖ್ಯೆ ಬಹಳ ಇರ್ತವ ಲೇ ಮಗನ.
ಮತ್ತೆಲ್ಲ ಬಂದ್ರಿ
ಮತ್ತೊಂದು ಎಲ್ಲರ ಕಡೆ ಹೋಗ ನಡಿ.
ಅಂದಂಗ ಅಂಗಡಿ ಹೋಮೇನ್ರಿ ಕಿಲ್ಲಿ ಆದ್ರ ಕಿಲ್ಲಿ.
ಎಲ್ಲಿ ಅದು ಅಂಗಡಿ ಯಾವುದು?
ಅದು ಅದು ಅವ್ರದ್ದು
ಅವ್ರಂದ್ರ
ತಳವಾರ್ ಬಸವಣ್ಣನ ಅಂಗಡಿ ರೀ.
ಅಯ್ಯೋ ಮೊನ್ನೆ ಲೇ ಅವ ಹಿಡಿಸ್ತಾರ ಪೊಲೀಸರು ಹಿಡಿಸ್ತಾರ ನನ್ನ ಮಗನ ಮತ್ತೆ.
ಏ ಬಾಳೇನ್ ಬ್ಯಾರಿ, ನೀನೊಂದು ಓಟಿ ಕುಡಿಸ್ತೀನಿ, ನಾ ಒಂದು ಬೀರ್ ಕುಡಿತೀನಿ ಅಟ್ಟೆ ಸಾಕು.
ಲೇ ಏನಂದ್ರೆ
ಅದು ನಾಲಿಗೆ ಸ್ವಲ್ಪ ಇದಾಗ್ಯದ್ರಿ. ನೀವೊಂದು ಬೀರ್ ತಗೋತ್ರಿ, ನಾ ಒಂದು ಓಟಿ ತಗೋತ.
ನಡೆ ಹೋಗೋಣ.
ನಡ್ರಿ. ಬಸ್ ಬಸ್ ನಡೀರಿ.